Hello hi friends, welcome to Lucky Lavanya Loka. ನಾನಿವತ್ತು ನಿಮಗೆ ಬ್ರೆಡ್ ರೋಸ್ಟ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ತವಾ ಬೇಕಾಗುತ್ತೆ. ತವಾ ಇಟ್ಟು ತವಾ ಬಿಸಿ ಆದಮೇಲೆ ನಾನು ಇಲ್ಲಿ ಮಿಲ್ಕಿ ಮಿಸ್ಟ್ ಅವರ ಬಟರ್ ಯೂಸ್ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನ್ ಬಟರ್ನ ಹೆಂಚು ಮೇಲೆ ಹಾಕಬೇಕಾಗುತ್ತೆ. ಚೆನ್ನಾಗಿ ತವಾ ಮೇಲೆಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. 2 ಸ್ಲೈಡ್ ಬ್ರೆಡ್ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ಪ್ರೆಡ್ ಮಾಡಾದಮೇಲೆ ಬ್ರೆಡ್ನ ತವಾ ಮೇಲೆ ಹಾಕಿ ಇನ್ನೊಂದು ಸ್ವಲ್ಪ ಬೆಣ್ಣೆ ಹಾಕಿ ಇನ್ನೊಂದು ಬ್ರೆಡ್ನು ತವಾ ಮೇಲೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಸ್ವಲ್ಪ ಬೆಣ್ಣೆನ ಬ್ರೆಡ್ ಮೇಲೆ ಹಾಕಬೇಕು. ಒಂದು ಸ್ವಲ್ಪ ಬೆಣ್ಣೆನ 2 ಬ್ರೆಡ್ ಮೇಲೆ ಹಾಕಬೇಕು. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಇದು ಕರಗುತ್ತೆ, ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೀವು ಟ್ರೈ ಮಾಡಿ ನೋಡಿ. ಎಲ್ಲ ಕಡೆ ಸ್ಪ್ರೆಡ್ ಮಾಡಾದಮೇಲೆ ಟರ್ನ್ ಮಾಡಿ ಈ ಕಡೆ ಸೈಡು ಕೂಡ ಬೇಯಿಸ್ಕೋಬೇಕಾಗುತ್ತೆ. ಈ ಕಡೆ ಸೈಡು ಕೂಡ ರೋಸ್ಟ್ ಮಾಡಬೇಕು. ಈಗ ಟರ್ನ್ ಮಾಡಬೇಕಾಗುತ್ತೆ. ನೋಡಿ, ಆ ಸೈಡು ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇನ್ನೊಂದು ಸೈಡ್ ಕೂಡ ಇದೇ ಥರ ರೋಸ್ಟ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಎರಡು ಸೈಡ್ ರೋಸ್ಟ್ ಆದಮೇಲೆ ಈಗ ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಇದು ರಾ ಮಿಲ್ಕು, ಕಾಯಿಸಿರೋದಲ್ಲ, ಹಾಗೆ ರಾ ಮಿಲ್ಕ್ ಹಾಕ್ತಾಯಿದ್ದೀನಿ.
2ರಿಂದ 3 ಟೇಬಲ್ ಸ್ಪೂನ್ ಹಾಕಬೇಕಾಗತ್ತೆ. ಈ ಬ್ರೆಡ್ಗೊಂದು 3 ಟೇಬಲ್ ಸ್ಪೂನು, ಆ ಬ್ರೆಡ್ಗೊಂದು 3 ಟೇಬಲ್ ಸ್ಪೂನು. ಸೈಡಿಂದ ಎಲ್ಲ ಕ್ಲೀನಾಗಿ ಎಲ್ಲ ಕಡೆಯೂ ಹಾಕಬೇಕು. ಇದು ಮಿಲ್ಕ್ ಹಾಕೋದ್ರಿಂದ ಒಳ್ಳೆ ಮಿಲ್ಕಿ ಟೆಕ್ಸ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಶುಗರ್ ಹಾಕ್ತಾಯಿದ್ದೀನಿ ಅದರ ಮೇಲೆ, ಮಕ್ಕಳಿಗೆ ಸ್ವೀಟ್ ಸ್ವೀಟಾಗಿರಲಿ ಅಂತ. ಈಗ ಅದನ್ನು ಇದರ ಮೇಲೆ ಹಾಕಬೇಕಾಗುತ್ತೆ. ಒಂದು ಬ್ರೆಡ್ನ ಇನ್ನೊಂದು ಬ್ರೆಡ್ ಮೇಲೆ ಹಾಕಬೇಕಾಗುತ್ತೆ. ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.